ಅದು ಜೂನ್ ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದು ಗುರುವಾರ ಮಧ್ಯಾಹ್ನ ಸುಮಾರು ಒಂದು ಗಂಟೆ ನಲವತ್ತು ನಿಮಿಷ ಆಗಿರುತ್ತೆ. ಅಹಮದಾಬಾದ್ ನಿಂದ ಲಂಡನ್ಗೆ ಹೊರಟಿದ್ದ ಏರ್ ಇಂಡಿಯಾ ವಿಮಾನ A I one seven one take off ಆದ ಕೆಲವೇ ನಿಮಿಷಗಳಲ್ಲಿ, ಎಕ್ಸಾಕ್ಟ್ ಆಗಿ ಹೇಳಬೇಕು ಅಂದ್ರೆ ಕಣ್ಣು ಮಿಟುಕಿಸೋಷ್ಟರಲ್ಲಿ ನೆಲಕ್ಕೆ ಬಿದ್ದು ಕ್ರಾಶ್ ಲ್ಯಾಂಡ್ ಆಗುತ್ತೆ. ಬಿಜೆ ಮೆಡಿಕಲ್ ಕಾಲೇಜ್ನ ಹಾಸ್ಟೆಲ್ ಮೇಲೆ ಬಿದ್ದ ಆ ವಿಮಾನಕ್ಕೆ ಫುಲ್ ಬೆಂಕಿ ಹತ್ಕೊಂಡು ಕಪ್ಪು ಹೊಗೆ ಆವರಿಸಿ ಬಿಡುತ್ತೆ. ಆ ದೃಶ್ಯಗಳು ಟಿವಿಯಲ್ಲಿ ಬಂದಾಗ ಇಡೀ ದೇಶವೇ ಶಾಕ್ ಆಗುತ್ತೆ. ಟೋಟಲ್ ಇನ್ನೂರ ನಲವತ್ತೆರಡು ಜನರಿದ್ದ ಆ ವಿಮಾನದಲ್ಲಿ ಇನ್ನೂರ ಮೂವತ್ತು ಜನ ಪ್ಯಾಸೆಂಜರ್ಸ್ ಮತ್ತು ಹನ್ನೆರಡು ಜನ ಕ್ರೂ ಮೆಂಬರ್ಸ್ ತಮ್ಮ ಪ್ರಯಾಣವನ್ನ ಶುರು ಮಾಡ್ತಾ ಇದ್ರು. ಆದ್ರೆ ಈ ಒಂದು ದುರಂತದಿಂದ ಕೇವಲ ಒಬ್ಬ ಬ್ರಿಟಿಷ್ ವ್ಯಕ್ತಿಯನ್ನ ಬಿಟ್ಟು ಉಳಿದ ಇನ್ನೂರಕ್ಕೂ ಅಧಿಕ ಜನ ತಮ್ಮ ಪ್ರಾಣವನ್ನ ಕಳೆದುಕೊಳ್ತಾರೆ. ಈ ಸಂಖ್ಯೆ ಇನ್ನೂ ಜಾಸ್ತಿ ಇರಬಹುದು ಎಂದು ಕೆಲವು ವರದಿಗಳು ಹೇಳ್ತಾ ಇವೆ. ಯಾಕೆಂದ್ರೆ ವಿಮಾನ ಮೆಡಿಕಲ್ ಕಾಲೇಜ್ನ ಹಾಸ್ಟೆಲ್ ಮೇಲೆ ಕ್ರಾಶ್ ಲ್ಯಾಂಡ್ ಆಗಿರೋದ್ರಿಂದ ಮೆಡಿಕಲ್ ಕಾಲೇಜ್ ವಿದ್ಯಾರ್ಥಿಗಳು ಕೂಡ ಬಹಳಷ್ಟು ಜನ ಗಾಯಗೊಂಡಿದ್ದಾರೆ ಅಂಡ್ ಕೆಲವು ಜನರು ಸತ್ತು ಹೋಗಿದ್ದಾರೆ ಎಂದು ಕೂಡ ರಿಪೋರ್ಟ್ಸ್ ಹೇಳ್ತಾ ಇವೆ. ಹಾಗಾದ್ರೆ ಈ ಘಟನೆಯ ಹಿಂದಿನ ಕಥೆ ಏನು? ಟೇಕ್ ಆಫ್ ಆಗೋಕ್ಕೂ ಮುಂಚೆ ವಿಮಾನದ ಒಳಗಡೆ ಏನಾಯ್ತು? ಈ ಘಟನೆ ನಡೆಯೋಕೆ ಕಾರಣ ಏನು? ಎಕ್ಸ್ಪರ್ಟ್ಸ್ ಏನ್ ಹೇಳ್ತಿದ್ದಾರೆ? ಬದುಕುಳಿದಿರುವ ಆ ವ್ಯಕ್ತಿ ಏನ್ ಹೇಳಿದಾನೆ? ಇದ್ರ ಜೊತೆಗೆ ಬೋಯಿಂಗ್ ವಿಮಾನದ ಇತಿಹಾಸ ಏನು? ಯಾಕೆ ಈ ಬೋಯಿಂಗ್ ವಿಮಾನ ಫೇಲ್ ಆಯ್ತು? ಇದಕ್ಕೂ ಮುಂಚೆ ಬೋಯಿಂಗ್ ವಿಮಾನಗಳಲ್ಲಿ ಏನಾದ್ರೂ ಪ್ರಾಬ್ಲಮ್ಸ್ ಕಂಡು ಬಂದಿದ್ವಾ ಎಂಬ ವಿಷಯಗಳನ್ನ ಡೀಟೇಲ್ ಆಗಿ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಆದ್ರಿಂದ ವಿಡಿಯೋ ತುಂಬಾ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ವಿಡಿಯೋ ಇಷ್ಟವಾದ್ರೆ ತಪ್ಪದೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಆದಷ್ಟು ಜನರಿಗೆ ಈ ವಿಡಿಯೋವನ್ನ ಶೇರ್ ಮಾಡಿ. ಸೊ ಲೇಟ್ ಮಾಡದೆ let's get it the video. ಈ ಘಟನೆಯ ಬಗ್ಗೆ ತಿಳಿದುಕೊಳ್ಳೋಕು ಮುಂಚೆ ಏರ್ ಇಂಡಿಯಾ ಮತ್ತು Boeing seven eight seven Dreamliner ಬಗ್ಗೆ ಮೊದಲು ತಿಳಿದುಕೊಳ್ಳೋಣ. ಏರ್ ಇಂಡಿಯಾ ಅಂದ್ರೆ ನಮ್ಮ ಭಾರತದ ಹೆಮ್ಮೆಯ ಏವಿಯೇಷನ್ ಸಂಸ್ಥೆ. ಇದನ್ನ ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ ಟಾಟಾ ಕುಟುಂಬ ಟಾಟಾ ಏರ್ ಸರ್ವಿಸಸ್ ಎಂಬ ಹೆಸರಿನಿಂದ ಸ್ಥಾಪಿಸ್ತಾರೆ. ನಂತರ ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ ಟಾಟಾ ಏರ್ ಸರ್ವಿಸಸ್ ಅನ್ನ ಟಾಟಾ ಏರ್ಲೈನ್ಸ್ ಎಂದು ಚೇಂಜ್ ಮಾಡ್ತಾರೆ. ನಂತರ ಸಾವಿರದ ಒಂಬೈನೂರ ನಲವತ್ತಾರರಲ್ಲಿ ಎರಡನೇ ಪ್ರಪಂಚ ಯುದ್ಧದ ನಂತರ ಟಾಟಾ ಏರ್ಲೈನ್ಸ್ ಪಬ್ಲಿಕ್ ಲಿಮಿಟೆಡ್ ಕಂಪನಿಯಾಗಿ ಕನ್ವರ್ಟ್ ಆಗೋದ್ರಿಂದ ಆಗಿನಿಂದ ಈ ಸಂಸ್ಥೆ ಸರ್ಕಾರದ ಅಡಿಯಲ್ಲಿ ರನ್ ಆಗ್ತಾ ಇರುತ್ತೆ. ಅಲ್ಲಿಯವರೆಗೆ ಎಲ್ಲವೂ ಚೆನ್ನಾಗಿರುತ್ತೆ. ಆದ್ರೆ ಸಾವಿರದ ಒಂಬೈನೂರ ಐವತ್ ಮೂರರಿಂದ ಎರಡ್ ಸಾವಿರದ ಇಪ್ಪತ್ತೆರಡರವರೆಗೆ ಗವರ್ಮೆಂಟ್ ಅಂಡರ್ ನಲ್ಲಿರುವ ಏರ್ ಇಂಡಿಯಾಗೆ ಫುಲ್ ಕಷ್ಟಗಳು ಶುರುವಾಗುತ್ತವೆ. ಹಳೆ ಕಾಲದ ಪದ್ಧತಿಗಳು, ಹಳೆ ಪ್ರಕ್ರಿಯೆಗಳು ಮತ್ತು ಏವಿಯೇಷನ್ ಬಗ್ಗೆ ನಾಲೆಜ್ ಇಲ್ಲದ ಅಧಿಕಾರಿಗಳಿಂದ ಈ ಕಂಪನಿ ಭಾರಿ ನಷ್ಟವನ್ನು ಅನುಭವಿಸುತ್ತೆ. ಇದೇ ಕಾರಣದಿಂದ ಈ ಕಂಪನಿಗೆ ಹೊಸ ಟೆಕ್ನಾಲಜಿಯಲ್ಲಿ ಇನ್ವೆಸ್ಟ್ ಮಾಡೋಕ್ಕಾಗಲ್ಲ. ಆದ್ರೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಟಾಟಾ ಸನ್ಸ್ ಮತ್ತೆ ಈ ಏರ್ ಇಂಡಿಯಾವನ್ನ ಸುಮಾರು ಹದಿನೆಂಟು ಸಾವಿರ ಕೋಟಿ ರೂಪಾಯಿಗಳ ಡೀಲ್ ಮೂಲಕ ಖರೀದಿಸುತ್ತೆ. ಟಾಟಾ ಕಂಪನಿ ಏರ್ ಇಂಡಿಯಾವನ್ನ ಅಡ್ವಾನ್ಸ್ ಆಗಿ ಮಾಡೋಕೆ ಮತ್ತು ಬೇರೆ ಕಂಪನಿಗಳ ಜೊತೆ ಕಾಂಪಿಟೇಟರ್ ಆಗಿ ಬದಲಾಗೋಕೆ ಹೊಸ ವಿಮಾನಗಳನ್ನ ಆರ್ಡರ್ ಮಾಡುತ್ತೆ. ಸೊ ಈ ಏರ್ ಇಂಡಿಯಾ ಇತಿಹಾಸದಲ್ಲಿ ನಡೆದ ಪ್ಲೇನ್ ಕ್ರಾಶ್ ಗಳ ಬಗ್ಗೆ ಒಂದ್ಸಲ ನೋಡಿದ್ರೆ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಬೋಯಿಂಗ್ ಸೆವೆನ್ ಫೋರ್ ಸೆವೆನ್ ವಿಮಾನ ಅರೇಬಿಯಾ ಸಮುದ್ರದಲ್ಲಿ ನಾಶವಾಗಿ ಇನ್ನೂರ ಹದಿಮೂರು ಜನ ಮೃತಪಟ್ಟಿದ್ರು. ಎರಡ್ ಸಾವಿರದ ಹತ್ತರಲ್ಲಿ ಮಂಗಳೂರಿನಲ್ಲಿ ಮತ್ತು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಕೇರಳದ ಕೋಜಿಕೋಡ್ನಲ್ಲಿ ಏರ್ ಇಂಡಿಯಾ ಎಕ್ಸ್ಪ್ರೆಸ್ ನ ವಿಮಾನ seven three seven eight hundred ವಿಮಾನಗಳು ರನ್ವೇಯಿಂದ ಜಾರಿ ಕ್ರಾಶ್ ಆಗಿರುವ ವಿಷಯ ನಮ್ಗೆಲ್ರಿಗೂ ಗೊತ್ತಿದೆ. ಸೊ ಈಗ Boeing seven eight seven Dreamliner ಬಗ್ಗೆ ಲೈಟ್ ಆಗಿ ತಿಳಿದುಕೊಳ್ಳೋಣ. ಇದೊಂದು ದೊಡ್ಡ ಎರಡು ಇಂಜಿನ್ಗಳ ವಿಮಾನ. ಇದನ್ನ ಎರಡ್ ಸಾವಿರದ ಒಂಬತ್ತರಲ್ಲಿ ಸೇವೆಗೆ ತರ್ತಾರೆ. ಈ ವಿಮಾನ ಜಾಸ್ತಿಯಾಗಿ ಕಾಂಪೋಸಿಟ್ ಮಟೀರಿಯಲ್ಸ್ ಗಳಿಂದ ತಯಾರಿಸಿದ ಮೊದಲ ಏರ್ಲೈನ್ ವಿಮಾನ. ಇದು ಜನರಲ್ ಎಲೆಕ್ಟ್ರಿಕ್ ಜೆನೆಕ್ಸ್ ಅಥವಾ Rolls Royce Trent thousand engines ಗಳಿಂದ ಕೆಲಸ ಮಾಡುತ್ತೆ. ಈ ಡ್ರೀಮ್ ಲೈನರ್ ತನ್ನ fuel efficiency, low noise, large windows, low cabin pressure ಮತ್ತು ಬೆಟರ್ ಏರ್ ಕ್ವಾಲಿಟಿಗೆ ಹೆಸರುವಾಸಿ. ಇದು ಪ್ರಯಾಣಿಕರಿಗೆ ಉತ್ತಮ ಅನುಭವವನ್ನ ನೀಡುತ್ತೆ. ಅಹಮದಾಬಾದ್ ದುರಂತಕ್ಕೂ ಮುಂಚೆ Boeing seven eight seven Dreamliner ಎರಡ್ ಸಾವಿರದ ಒಂಬತ್ತರಲ್ಲಿ ಸೇವೆಗೆ ಬಂದ ನಂತರದಿಂದ ಒಂದು ಬಾರಿ ಕೂಡ ಇಂತಹ ಇನ್ಸಿಡೆಂಟ್ ನಡೆದಿರಲಿಲ್ಲ. ಆದ್ರೆ ಎರಡ್ ಸಾವಿರದ ಹದಿಮೂರರಲ್ಲಿ ಲಿಥಿಯಂ ಅಯಾನ್ ಬ್ಯಾಟರಿಗಳು ಜಾಸ್ತಿ ಹೀಟ್ ಆಗುವ ಸಮಸ್ಯೆಗಳಿಂದಾಗಿ ಸೆವೆನ್ ಏಟ್ ಸೆವೆನ್ ವಿಮಾನಗಳನ್ನ ಟೆಂಪರರಿಯಾಗಿ ಡೆಸ್ಟ್ರಾಯ್ ಮಾಡಲಾಗುತ್ತೆ. ಸೊ ಬೋಯಿಂಗ್ ಕಂಪನಿ ಇತ್ತೀಚಿನ ವರ್ಷಗಳಲ್ಲಿ ಸಾಕಷ್ಟು ಸಮಸ್ಯೆಗಳನ್ನ ಎದುರಿಸಿದೆ. ಅದರಲ್ಲೂ ವಿಶೇಷವಾಗಿ ಸೆವೆನ್ ತ್ರೀ ಸೆವೆನ್ ಮ್ಯಾಕ್ಸ್ ವಿಮಾನಗಳು, Lion Air flight six one zero ಮತ್ತು Ethiopian Airline flight three zero two ದುರಂತಗಳು ಇದಕ್ಕೆ ದೊಡ್ಡ ಉದಾಹರಣೆ ಅಂತ ಹೇಳ್ಬೋದು. ಈ ಎರಡು ದುರಂತಗಳಿಗೆ ಮುಖ್ಯ ಕಾರಣ ಎಂ ಸಿ ಎ ಎಸ್ ಅಂದ್ರೆ ಮ್ಯಾನ್ಯುವರಿಂಗ್ ಕ್ಯಾರೆಕ್ಟರಿಸ್ಟಿಕ್ಸ್ ಅಗ್ಮೆಂಟೇಶನ್ ಸಿಸ್ಟಮ್ ಎಂಬ ಸಾಫ್ಟ್ವೇರ್ ನಲ್ಲಿರುವ ದೋಷ. ಈ ಸಾಫ್ಟ್ವೇರ್ ರಾಂಗ್ ಡೇಟಾವನ್ನ ಪಡೆದು ವಿಮಾನದ ಮೂಗು ಅಂದ್ರೆ ಮುಂದಿನ ಭಾಗ ಕೆಳಗೆ ಹೋಗುವಂತೆ ಮಾಡಿ ಪೈಲಟ್ಗಳು ನಿಯಂತ್ರಣ ಕಳೆದುಕೊಳ್ಳುವಂತೆ ಮಾಡಿತ್ತು. ಸೊ ಈ ದುರಂತಗಳ ನಂತರ ಸೆವೆನ್ ತ್ರೀ ಸೆವೆನ್ ಮ್ಯಾಕ್ಸ್ ವಿಮಾನಗಳನ್ನ ಪ್ರಪಂಚ ಪೂರ್ತಿ ಡೆಸ್ಟ್ರಾಯ್ ಮಾಡಿ ಬೋಯಿಂಗ್ ಸಿಸ್ಟಮ್ ಅನ್ನ ರೀಡಿಸೈನ್ ಮಾಡ್ತಾರೆ. ಸೊ ಅಹಮದಾಬಾದ್ ಇನ್ಸಿಡೆಂಟ್ ನ ಸೆವೆನ್ ಏಟ್ ಸೆವೆನ್ ವಿಮಾನದ ವಿಷಯದಲ್ಲೂ ಕೂಡ ಮೊದಲನೇದಾಗಿದ್ರೂ ಕೂಡ ರೀಸೆಂಟ್ ಸೇಫ್ಟಿ ಕೊರತೆಗಳ ಕಾರಣದಿಂದ ಬೋಯಿಂಗ್ ನ ರೆಪ್ಯುಟೇಷನ್ ಮತ್ತು ಸೇಫ್ಟಿ ಸ್ಟ್ಯಾಂಡರ್ಡ್ ಮೇಲೆ ಬಹಳಷ್ಟು ಪ್ರಶ್ನೆಗಳು ಹುಟ್ಟುತ್ತಾ ಇವೆ. ಯಾಕೆಂದ್ರೆ flight A one seven one ಕೂಡ ಒಂದು Boeing seven eight seven Dreamliner ನ ವಿಮಾನ. ಇದು ಅಹಮದಾಬಾದ್ ನಿಂದ ಲಂಡನ್ ಗ್ರಾಟ್ವಿಕ್ ಗೆ ಹೊರಡಲು ಸಿದ್ಧವಾಗಿರುತ್ತೆ. ಈ ವಿಮಾನದಲ್ಲಿ ಇನ್ನೂರ ಮೂವತ್ತು ಜನ ಪ್ರಯಾಣಿಕರು ಮತ್ತು ಹನ್ನೆರಡು ಜನ ಸಿಬ್ಬಂದಿಯಿಂದ ಟೋಟಲ್ ಇನ್ನೂರ ನಲವತ್ತೆರಡು ಜನರಿದ್ರು. ಪ್ರಯಾಣಿಕರಲ್ಲಿ ನೂರ ಅರವತ್ತೊಂಬತ್ತು ಜನ ಭಾರತೀಯರು, ಐವತ್ಮೂರು ಜನ ಬ್ರಿಟಿಷರು, ಏಳು ಜನ ಪೋರ್ಚುಗೀಸರು ಮತ್ತು ಕೆನಡಾದ ಒಬ್ಬ ವ್ಯಕ್ತಿ ಕೂಡ ಇದ್ರು. ಇವರಲ್ಲಿ ನೂರ ನಾಲ್ಕು ಜನ ಪುರುಷರು ಮತ್ತು ನೂರ ಹನ್ನೆರಡು ಜನ ಮಹಿಳೆಯರಿದ್ರು. ಅಂಡ್ ಪೈಲಟ್ ಗಳಾಗಿ eight thousand two hundred flight hours experience ಇರುವ ಕ್ಯಾಪ್ಟನ್ ಸುಮಿತ್ ಸಬರ್ವಾಲ್ ಮತ್ತು eleven hundred flight hours experience ಇರುವ ಫಸ್ಟ್ ಆಫೀಸರ್ ಕ್ಲೈವ್ ಕುಂದರ್ ಕೂಡ ಆಗಿದ್ರು. ಅಂಡ್ ವಿಮಾನದಲ್ಲಿ ಫ್ಯೂಲ್ ಕೂಡ ಫುಲ್ ಆಗಿರುತ್ತೆ. ಸೊ ಜೂನ್ ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಮಧ್ಯಾಹ್ನ ಒಂದು ಗಂಟೆ ಮೂವತ್ತೊಂಬತ್ತು ನಿಮಿಷಕ್ಕೆ flight A I one seven one Ahmedabad ನ ಸರ್ದಾರ್ ವಲ್ಲಭಾಯ್ ಪಟೇಲ್ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ನಿಂದ ಟೇಕ್ ಆಫ್ ಆಗುತ್ತೆ. ಟೇಕ್ ಆಫ್ ಆದ ಕೇವಲ ಕೆಲವೇ ಸೆಕೆಂಡ್ಗಳಲ್ಲಿ ಅಂದ್ರೆ ಸುಮಾರು ಮೂವತ್ತು ಸೆಕೆಂಡ್ಗಳ ನಂತರ ವಿಮಾನಕ್ಕೆ ತೊಂದರೆ ಶುರುವಾಗುತ್ತೆ. ವಿಮಾನ ಸರಿಸುಮಾರು ಎಂಟುನೂರ ಇಪ್ಪತ್ತೈದು ಅಡಿಗಳಷ್ಟು ಎತ್ತರವನ್ನ ತಲುಪಿದ ತಕ್ಷಣವೇ ಕೆಳಗಡೆ ಇಳಿಯೋಕೆ ಪ್ರಾರಂಭಿಸುತ್ತೆ. ಸೊ ಇಲ್ಲಿ ಏನಾಯ್ತು ಅಂದ್ರೆ ಟೇಕ್ ಆಫ್ ಆದ ತಕ್ಷಣ ವಿಮಾನಕ್ಕೆ ಬೇಕಾದಷ್ಟು ಥ್ರಸ್ಟ್ ಇಂಜಿನ್ ಗಳಿಂದ ಬರಲ್ಲ, ಅಂದ್ರೆ ಕಡಿಮೆ ಥ್ರಸ್ಟ್ ಕಂಡು ಬರುತ್ತೆ. ಎಕ್ಸ್ಪರ್ಟ್ಸ್ ಅನಲೈಸ್ ಮಾಡಿರುವ ವಿಡಿಯೋಗಳಲ್ಲಿ ವಿಮಾನ ನಾನ್ನೂರಕ್ಕೂ ಹೆಚ್ಚು ಅಡಿಗಳಷ್ಟು ಎತ್ತರಕ್ಕೆ ಹೋದಾಗ ಲ್ಯಾಂಡಿಂಗ್ ಗೇರ್ ಆಟೋಮೆಟಿಕ್ ಆಗಿ ಕ್ಲೋಸ್ ಆಗದೆ ಇರುವುದು ಕಂಡು ಬಂದಿದೆ. ಸಾಮಾನ್ಯವಾಗಿ ಟೇಕ್ ಆಫ್ ಆದ ಐದು ಸೆಕೆಂಡ್ಗಳಲ್ಲಿ ಅಥವಾ ವಿಮಾನ ಮೇಲೆ ಏರೋಕೆ ಶುರು ಮಾಡಿದ ತಕ್ಷಣ ಲ್ಯಾಂಡಿಂಗ್ ಗೇರ್ ಅನ್ನೋದು ಕ್ಲೋಸ್ ಆಗಬೇಕು. ಒಂದು ವೇಳೆ ಲ್ಯಾಂಡಿಂಗ್ ಗೇರ್ ಕೆಳಗಡೆ ಇದ್ರೆ ಡ್ರ್ಯಾಗ್ ಹೆಚ್ಚಾಗಿ ವಿಮಾನದ ವೇಗ ಕಡಿಮೆ ಆಗುತ್ತೆ. ಸೊ ಪೈಲಟ್ಗಳು ವಿಮಾನವನ್ನ ಎತ್ತರಕ್ಕೆ ಏರ್ಸೋಕೆ ಯೋಕನ್ನ ಎಳೆದ್ರೂ ಕೂಡ ವಿಮಾನ ಮಾತ್ರ ಇಳಿತಾನೆ ಇತ್ತಂತೆ. ಡಿಜಿಸಿಎ ಪ್ರಕಾರ ವಿಮಾನ ಸಂಪರ್ಕವನ್ನ ಕಳೆದುಕೊಳ್ಳೋಕು ಮುಂಚೆ ಮೇಡೆಗೆ ಕರೆ ಮಾಡಿತ್ತಂತೆ. ಮೇಡೆ ಅಂದ್ರೆ ತುರ್ತು ಪರಿಸ್ಥಿತಿಯನ್ನ ಸೂಚಿಸುವ ಒಂದು ಇಂಟರ್ನ್ಯಾಷನಲ್ ಸೌಂಡ್ ಡಿಸ್ಟ್ರೆಸ್ ಸಿಗ್ನಲ್. ಆದ್ರೆ ಏರ್ ಟ್ರಾಫಿಕ್ ಕಂಟ್ರೋಲ್ ರೆಸ್ಪಾಂಡ್ ಆಗೋಷ್ಟರಲ್ಲಿ ವಿಮಾನ ಬಿಜೆ ಮೆಡಿಕಲ್ ಕಾಲೇಜ್ ನ ಹಾಸ್ಟೆಲ್ ಮೇಲೆ ಕ್ರಾಶ್ ಲ್ಯಾಂಡ್ ಆಗಿ ಬಿಡುತ್ತೆ. ಕ್ರಾಶ್ ನಡೆದ ಸ್ಥಳದಲ್ಲಿ ಭಾರಿ ಕಪ್ಪು ಹೊಗೆ ಮತ್ತು ಗೋಳದಂತಹ ಬೆಂಕಿ ವ್ಯಾಪಕವಾಗಿ ಹರಡಿ ಬಿಡುತ್ತೆ. ಮೆಡಿಕಲ್ ಕಾಲೇಜ್ನ ನಾಲ್ಕು ಜನ ಎಂಬಿಬಿಎಸ್ ವಿದ್ಯಾರ್ಥಿಗಳು ಮತ್ತು ವೈದ್ಯರ ಪತ್ನಿಯ ಜೊತೆಗೆ ಇನ್ನೂ ಕೆಲವರು ಸಾವನ್ನಪ್ತಾರೆ. ಹತ್ತೊಂಬತ್ತು ಜನರಿಗೆ ಗಾಯಗಳಾಗಿವೆ. ಈ ಸಂಖ್ಯೆ ಇನ್ನೂ ಹೆಚ್ಚಾಗಬಹುದು. ಯಾಕೆಂದ್ರೆ ಆ ಕ್ರಾಶ್ ಆಗಿರುವ ವಿಧಾನವನ್ನ ನೋಡಿದ್ರೆ ಯಾರು ಪ್ಯಾಸೆಂಜರ್ಸ್, ಯಾರು ಮೆಡಿಕಲ್ ಕಾಲೇಜ್ನ ವಿದ್ಯಾರ್ಥಿಗಳು ಎಂದು ಅರ್ಥವಾಗದ ರೀತಿಯಲ್ಲಿ ತಮ್ಮ ದೇಹಗಳು ತುಂಡು ತುಂಡಾಗಿ ಬಿದ್ದಿದ್ವಂತೆ. ಲೋಕಲ್ ಜನರು ಆ ಕ್ರಾಶ್ ಆಗಿರುವ ಶಬ್ದ ಒಂದು ದೊಡ್ಡ ಭೂಕಂಪದಂತೆ ಇತ್ತು ಅಂತ ಹೇಳಿದ್ದಾರೆ ಅಂದ್ರೆ ನೀವೇ ಅರ್ಥ ಮಾಡ್ಕೊಳ್ಳಿ ಇದು ಎಷ್ಟು ದೊಡ್ಡ ದುರಂತ ಆಗಿರ್ಬೋದು ಅಂತ. ಈ ವಿಮಾನದಲ್ಲಿರುವ ಇನ್ನೂರ ನಲವತ್ತೆರಡು ಜನರಲ್ಲಿ ಅದೃಷ್ಟವಶಾತ್ ಕೇವಲ ಒಬ್ಬ ವ್ಯಕ್ತಿ ಮಾತ್ರವೇ ಬದುಕುಳಿದಿದ್ದಾರೆ. ಅವರೇ ನಲವತ್ತು ವರ್ಷದ ವಿಶ್ವಾಸ್ ಕುಮಾರ್ ರಮೇಶ್. ರಮೇಶ್ ಅವರ ಪ್ರಕಾರ ವಿಮಾನ ಟೇಕ್ ಆಫ್ ಆದ ತಕ್ಷಣ ಕೆಳಗಡೆ ಇಳಿಯೋಕೆ ಪ್ರಾರಂಭಿಸುತ್ತೆ ಅಂಡ್ ಇದ್ದಕ್ಕಿದ್ದಂತೆ ಒಡೆದು ಹೋಗಿ ಅವರನ್ನ ವಿಮಾನದಿಂದ ಹೊರಗಡೆ ಎಸೆದು ಬಿಡುತ್ತೆ. ನಂತರ ದೊಡ್ಡ ಸ್ಫೋಟ ಸಂಭವಿಸುತ್ತೆ. ತನ್ನ ಸುತ್ತಲೂ ಮೃತದೇಹಗಳು ಮತ್ತು ವಿಮಾನದ ಭಾಗಗಳು ಹರಡಿರೋದನ್ನ ಕಂಡಿದ್ದಾರೆ ಅಂತ ಹೇಳಿದ್ದಾರೆ. ನಾನು ಎದ್ದಾಗ ನನ್ನ ಸುತ್ತಲೂ ದೇಹಗಳಿದ್ವು, ನನಗೆ ಭಯವಾಯ್ತು, ನಾನು ಎದ್ದು ಅಲ್ಲಿಂದ ಓಡಿ ಹೋದೆ ಎಂದು ಅವರು ಹೇಳಿದ್ದಾರೆ. ಸೊ ಟೇಕ್ ಆಫ್ ಆದ ಐದು ನಿಮಿಷಗಳ ನಂತರ ಈ ಇನ್ಸಿಡೆಂಟ್ ನಡೆದಿದೆ ಅಂತ ಕೆಲವು ಮೂಲಗಳು ಹೇಳಿದ್ರೆ, ಇನ್ನು ಕೆಲವು ಮೂಲಗಳು ಕ್ಷಣಾರ್ಧದಲ್ಲಿ ಅಥವಾ ಕೆಲವೇ ನಿಮಿಷಗಳಲ್ಲಿ ಅಂತ ಹೇಳ್ತಾ ಇವೆ. ಸಿಸಿಟಿವಿ ದೃಶ್ಯಾವಳಿಗಳ ಪ್ರಕಾರ ವಿಮಾನ ಮೂವತ್ತು ಸೆಕೆಂಡ್ಗಳ ಕಾಲ ಗಾಳಿಯಲ್ಲಿತ್ತು. ಸೊ ಮೇಡೆಗೆ ಕರೆ ಮಾಡಿರುವುದು ಮತ್ತು ಲ್ಯಾಂಡಿಂಗ್ ಗೇರ್ ಸಮಸ್ಯೆ ಇರೋದನ್ನ ಗಮನಿಸಿದ್ರೆ ವಿಮಾನ ಟೇಕ್ ಆಫ್ ಆದ ಕ್ಷಣದಿಂದಲೇ ಸೀರಿಯಸ್ ಟೆಕ್ನಿಕಲ್ ಫೇಲ್ಯೂರ್ ಅನ್ನ ಎದುರಿಸಿದೆ ಅನ್ನೋದು ಸ್ಪಷ್ಟವಾಗಿ ಅರ್ಥವಾಗುತ್ತೆ. ಬಟ್ ಈ ಘಟನೆಗೆ ನಿಜವಾದ ಕಾರಣ ಏನು ಎಂಬುದರ ಬಗ್ಗೆ ಇನ್ನೂ ತನಿಖೆ ನಡೀತಾ ಇದೆ. ಆದ್ರೆ ಸಿಕ್ಕಿರುವ ವಿಡಿಯೋಗಳು ಮತ್ತು ಏವಿಯೇಷನ್ ಎಕ್ಸ್ಪರ್ಟ್ ಅನಲೈಸಿಸ್ ಆಧಾರದ ಮೇಲೆ ಕೆಲವು ಥಿಯರಿಗಳು ಹೊರಗಡೆ ಬಂದಿವೆ. ಅವುಗಳಲ್ಲಿ ಒಂದು ಮುಖ್ಯವಾದ theory double engine failure. So experts ಏನ್ ಹೇಳ್ತಿದ್ದಾರೆ ಅಂದ್ರೆ, ವಿಮಾನ ರನ್ವೇ ಅನ್ನ ದಾಟಿದಾಗ ಧೂಳಿನ ಒಂದು ರಾಶಿ ಕಂಡು ಬರುತ್ತೆ. ಈ ರೀತಿ ಕಂಡು ಬಂದ್ರೆ ಆ ವಿಮಾನ ಕಡಿಮೆ ಥ್ರಸ್ಟ್ ಅನ್ನ ಹೊಂದಿ ಡಬಲ್ ಎಂಜಿನ್ ಸಮಸ್ಯೆಯನ್ನ ಹೊಂದಿದೆ ಎಂದು ಸೂಚಿಸುತ್ತೆ. ಸೊ ಡಿಜಿಸಿಎ ಮೇಡೆ ಕರೆ ಮಾಡಿದಾಗ ವಿಮಾನ ಟೇಕ್ ಆಫ್ ಅನ್ನ ಸೇಫ್ ಆಗಿ ಕ್ಯಾನ್ಸಲ್ ಮಾಡೋಕೆ ಸಾಧ್ಯವಾಗದಷ್ಟು ವೇಗವನ್ನ ತಲುಪಿದ ನಂತರ ಡಬಲ್ ಎಂಜಿನ್ ಫೇಲ್ಯೂರ್ ಸಂಭವಿಸಿದೆ ಎಂದು ಹೇಳ್ತಾ ಇದ್ದಾರೆ. ಆದ್ರೆ ಈ ಡಬಲ್ ಎಂಜಿನ್ ಫೇಲ್ಯೂರ್ ತುಂಬಾ ರೇರ್ ಆಗಿ ನಡೆಯುತ್ತೆ. ಹೇಳ್ಬೇಕು ಅಂದ್ರೆ ಕಳೆದ ಎಪ್ಪತ್ತು ವರ್ಷಗಳಲ್ಲಿ ಕೇವಲ ಏಳು ಬಾರಿ ಮಾತ್ರವೇ ನಡೆದಿದೆ. ಅಂಡ್ ಸೆಕೆಂಡ್ ಥಿಯರಿ ಏನು ಅಂದ್ರೆ ಬರ್ಡ್ ಹಿಟ್ ಥಿಯರಿ. ಆದ್ರೆ ಎರಡು ಇಂಜಿನ್ಗಳಿಗೆ ಪಕ್ಷಿಗಳು ಬಂದು ಬಡಿದುಕೊಳ್ಳುವುದು ತುಂಬಾ ಅಪರೂಪ ಅಂಡ್ ಸಾಧ್ಯ ಇಲ್ಲ ಅಂತ ಕೂಡ ಹೇಳ್ಬೋದು. ಅಂಡ್ ಮೂರನೇ ಥಿಯರಿ ಫ್ಲಾಪ್ಸ್ ಥಿಯರಿ. ಕೆಲವು ಜನ ಎಕ್ಸ್ಪರ್ಟ್ಸ್ ಟೇಕ್ ಆಫ್ ಸಮಯದಲ್ಲಿ ವಿಮಾನದ ಫ್ಲಾಪ್ಸ್ ಗಳನ್ನ ಪ್ರಾಪರ್ ಆಗಿ ಎಕ್ಸ್ಟೆಂಡ್ ಮಾಡಿರ್ಲಿಲ್ಲ ಎಂದು ಕೂಡ ಹೇಳ್ತಿದ್ದಾರೆ. ಈ ಫ್ಲಾಪ್ ಗಳು ಕಡಿಮೆ ವೇಗದಲ್ಲಿ ಮ್ಯಾಕ್ಸಿಮಮ್ ಲಿಫ್ಟ್ ಪ್ರೊಡ್ಯೂಸ್ ಮಾಡೋಕೆ ಸಹಾಯ ಮಾಡುತ್ತವೆ. ಆದ್ರೆ ಸೆವೆನ್ ಏಟ್ ಸೆವೆನ್ ವಿಮಾನದಲ್ಲಿ ಫ್ಲಾಪ್ಸ್ ಗಳು ಸರಿಯಾಗಿ ಸೆಟ್ ಆಗದಿದ್ರೆ take off configuration warning system ಎಚ್ಚರಿಕೆ ನೀಡುತ್ತೆ. ಸೊ ಈ ರೀತಿ ನೋಡಿದ್ರೆ ಈ ಥಿಯರಿ ಈ ಘಟನೆಗೆ ಕಾರಣ ಹ್ಯೂಮನ್ ಎರರ್ ಆಗಿರಬಹುದು ಎಂದು ಕೂಡ ಹೇಳುತ್ತೆ. ಆದ್ರೆ ಎಷ್ಟು ಥಿಯರಿಗಳಿದ್ರೂ ಕೂಡ ಇವುಗಳಿಗೆ ಆಧಾರಗಳಿಲ್ಲ. ಈ ಘಟನೆಯ ಮೇಲೆ ಇಂಟರ್ನ್ಯಾಷನಲ್ ಇನ್ವೆಸ್ಟಿಗೇಷನ್ ನಡೀತಾ ಇದೆ.
ಬೋಯಿಂಗ್ ಮತ್ತು ಏರ್ ಇಂಡಿಯಾ ಎರಡೂ ಸಂಸ್ಥೆಗಳು ಕೂಡ ಕಾರಣಗಳನ್ನ ತಿಳಿದುಕೊಳ್ಳೋಕೆ ಪ್ರಯತ್ನಿಸ್ತಾ ಇವೆ. ಭಾರತದ ಏವಿಯೇಷನ್ ರೆಗ್ಯುಲೇಟರಿ ಏಜೆನ್ಸಿ ಡಿಜಿಸಿಎ ತನಿಖೆಯನ್ನ ನಡೆಸ್ತಾ ಇದೆ. U S National Transportation Safety Board ಮತ್ತು U K Air Accident Investigation Branch ಕೂಡ ಸಹಾಯ ಮಾಡ್ತಾ ಇವೆ. ಸೊ ಇಂತಹ ಇನ್ವೆಸ್ಟಿಗೇಷನ್ಸ್ ಸಾಮಾನ್ಯವಾಗಿ ಎರಡು ಅಥವಾ ಅದಕ್ಕಿಂತ ಹೆಚ್ಚು ವರ್ಷಗಳನ್ನ ತೆಗೆದುಕೊಳ್ಳುತ್ತವೆ. ಆದ್ರೆ ಇಂಟರ್ನ್ಯಾಷನಲ್ ಸಿವಿಲ್ ಏವಿಯೇಷನ್ ಆರ್ಗನೈಸೇಷನ್ ನ ಅನೆಕ್ಸ್ ಹದಿಮೂರರ ಪ್ರಕಾರ ಪ್ರಾಥಮಿಕ ವರದಿಯನ್ನ ಮೂವತ್ತು ದಿನಗಳಲ್ಲಿ ಪೂರ್ಣಗೊಳಿಸಬೇಕು ಮತ್ತು ಫೈನಲ್ ರಿಪೋರ್ಟ್ ಅನ್ನ ಒಂದು ವರ್ಷದೊಳಗಡೆ ಪಬ್ಲಿಕ್ ಮಾಡಬೇಕು. So A I one seven one incident ನ ಫೈನಲ್ ಇನ್ವೆಸ್ಟಿಗೇಷನ್ ರಿಪೋರ್ಟ್ ಮುಂದಿನ ವರ್ಷ ಜೂನ್ ಹನ್ನೆರಡರ ಒಳಗಡೆ ಬಿಡುಗಡೆ ಮಾಡಲು ನಿರ್ಧರಿಸಿದ್ದಾರೆ. ಏರ್ ಇಂಡಿಯಾ ಮತ್ತು ಬ್ರಿಟಿಷ್ ಸರ್ಕಾರ ಸಂತ್ರಸ್ತರ ಕುಟುಂಬಗಳಿಗೆ ಸಹಾಯ ಕೇಂದ್ರಗಳನ್ನ ಸ್ಥಾಪಿಸಿವೆ. ಕುಟುಂಬ ಸದಸ್ಯರಿಗೆ ಅಹಮದಾಬಾದ್ಗೆ ಪ್ರಯಾಣಿಸಲು ವ್ಯವಸ್ಥೆ ಮಾಡಲಾಗ್ತಾ ಇದೆ. ಟಾಟಾ ಗ್ರೂಪ್ನ ಅಧ್ಯಕ್ಷ ಎನ್ ಚಂದ್ರಶೇಖರನ್ ರವರು ನಮ್ಮ ದುಃಖವನ್ನ ವ್ಯಕ್ತಪಡಿಸಲು ಪದಗಳಿಲ್ಲ ಅಂತ ಹೇಳಿದ್ದಾರೆ ಮತ್ತು ಮೃತಪಟ್ಟವರ ಕುಟುಂಬಗಳಿಗೆ ಒಂದು ಕೋಟಿ ರೂಪಾಯಿಯ ಪರಿಹಾರವನ್ನ ಘೋಷಿಸಿದ್ದಾರೆ. ಸೊ ಫೈನಲ್ ಆಗಿ ಹೇಳೋದೇನು ಅಂದ್ರೆ, ಈ ಅಹಮದಾಬಾದ್ ವಿಮಾನದ ದುರಂತ ಕೇವಲ ಒಂದು ಸುದ್ದಿ ಮಾತ್ರವಲ್ಲ, ಇದು ನೂರಾರು ಕುಟುಂಬಗಳ ಜೀವವನ್ನ ಶಾಶ್ವತವಾಗಿ ಬದಲಾಯಿಸಿದ ಒಂದು ಭೀಕರ ಘಟನೆ. ಕಳೆದು ಹೋದ ಪ್ರತಿಯೊಂದು ಜೀವ ಒಂದು ಕತೆ, ಒಂದು ಕನಸು, ಒಂದು ಭವಿಷ್ಯವನ್ನ ಹೊಂದಿತ್ತು. ಈ ದುರಂತ ಘಟನೆ ಕಳೆದು ಹೋದ ಜೀವಗಳನ್ನ ಮರಳಿ ತರೋಕೆ ಆಗದಿದ್ರೂ ಕೂಡ ಭವಿಷ್ಯದಲ್ಲಿ ಇಂತಹ ಘಟನೆಗಳು ನಡೆಯದಂತೆ ನೋಡಿಕೊಳ್ಳೋಕೆ ಇದೊಂದು ಜೀವನ ಪಾಠವಾಗುತ್ತೆ. ಈ ಘಟನೆ ನಮ್ಗೆಲ್ರಿಗೂ ಒಂದು ವಾರ್ನಿಂಗ್ ಬೆಲ್ ಆಗಿ ಸುರಕ್ಷತೆಗೆ ಯಾವಾಗ್ಲೂ ಮೊದಲ ಆದ್ಯತೆ ನೀಡಬೇಕು ಎಂಬುದನ್ನ ಒತ್ತಿ ಹೇಳುತ್ತೆ. ಹಾಗಾದ್ರೆ ಈ ಘಟನೆಯ ಬಗ್ಗೆ ನಿಮ್ಗೆ ಏನ್ ಅನಿಸ್ತಾ ಇದೆ? ತಪ್ಪದೆ ನಿಮ್ಮ ಅನಿಸಿಕೆಗಳನ್ನ ಕೆಳಗಡೆ ಕಮೆಂಟ್ ಮಾಡಿ ತಿಳಿಸಿ. ಸೊ ಇದು ಜೂನ್ ಹದಿಮೂರು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ನಮಗೆ ಸಿಕ್ಕ ಮಾಹಿತಿ. ನೆಕ್ಸ್ಟ್ ಇದರ ಮೇಲೆ ಇನ್ವೆಸ್ಟಿಗೇಷನ್ ಪೂರ್ತಿಯಾದ ನಂತರ ಬಂದಿರುವ ರಿಪೋರ್ಟ್ಸ್ ಆಧಾರದ ಮೇಲೆ ಇದಕ್ಕೆ ಕಾರಣ ಏನು ಎಂಬುದನ್ನ ಸಾಕ್ಷಿಗಳ ಸಮೇತ ಪೂರ್ತಿ ಕ್ಲಾರಿಟಿಯನ್ನ ತಿಳಿದುಕೊಳ್ಳೋಣ. ಸೊ ಇದು ಫ್ರೆಂಡ್ಸ್, ವಿಡಿಯೋ ನಿಮ್ಗೆ ಇನ್ಫಾರ್ಮೇಟಿವ್ ಅನ್ಸಿದ್ರೆ ತಪ್ಪದೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಅಂಡ್ ಫಸ್ಟ್ ಟೈಮ್ ಯಾರಾದ್ರೂ ನಮ್ಮ ಚಾನಲ್ ಅನ್ನ ಈಗ ನೋಡ್ತಾ ಇದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನ ಆಕ್ಟಿವೇಟ್ ಮಾಡ್ಕೊಳ್ಳಿ. ಅಂಡ್ ಇನ್ನೊಂದು ವಿಡಿಯೋ ಜೊತೆ ಮತ್ತೆ ಭೇಟಿ ಆಗೋಣ. ಜೈ ಹಿಂದ್.